MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಕಾಂಗ್ರೆಸ್ನಲ್ಲೀಗ ಸಚಿವ ರಾಜಣ್ಣ ಹೇಳಿರುವ ಸೆಪ್ಟೆಂಬರ್ ಕ್ರಾಂತಿಯದ್ದೇ ಚರ್ಚೆ. ಸೆಪ್ಟೆಂಬರ್ನಲ್ಲಿ ಬದಲಾವಣೆ ಆಗುತ್ತೆ ಅಂತ ರಾಜಣ್ಣ ಹೇಳಿದ್ರೆ ಅದು ಯಾವ ಬದಲಾವಣೆ ಎನ್ನೋ ಬಗ್ಗೆ ಹಲವು ಅಂತೆ ಕಂತೆಗಳು ಶುರುವಾಗಿವೆ.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ, ಮೇ ಕ್ರಾಂತಿ ಕೇಳಿಲ್ವಾ? ಹಂಗೆ ಇದು ಒಂದು ಕ್ರಾಂತಿ ಸೆಪ್ಟೆಂಬರ್. ಸೆಪ್ಟೆಂಬರ್.
ಸೆಪ್ಟೆಂಬರ್ ಕ್ರಾಂತಿ ಪ್ರಸ್ತುತ ರಾಜ್ಯ ರಾಜಕಾರಣದ ಫ್ಯಾನ್ಸಿ ಪದ. ಸಚಿವ KN Rajanna ಹೇಳಿರೋ ಈ ಸೆಪ್ಟೆಂಬರ್ ಕ್ರಾಂತಿ ಭವಿಷ್ಯದ ಬಳಿಕ ಯಾವ ಬದಲಾವಣೆ ಆಗುತ್ತೆ ಅಂತ ಗೊತ್ತಿಲ್ಲ, ಕಾದು ನೋಡಿ ಅಂತ ಮಾತ್ರ ರಾಜಣ್ಣ ಹೇಳ್ತಿರೋದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆಯ ಸುಳಿವೇನಾ ಅಂತ ಪ್ರಶ್ನೆ ಹುಟ್ಟಿಸಿದೆ.
ಸೆಪ್ಟೆಂಬರ್ ಕಳೀಲಿ ಅಂತ ಇದ್ದೀನಿ, ಸೆಪ್ಟೆಂಬರ್ ಕಳೀಲಿ ರಾಜ್ಯ ರಾಜಕೀಯಕ್ಕೆ.
ಕೆಪಿಸಿಸಿ ಅಧ್ಯಕ್ಷ, ಸಿಎಂ ಅಥವಾ ಸಂಪುಟ ಬದಲಾವಣೆ, ಕಾಂಗ್ರೆಸ್ನಲ್ಲಿ ಬಿರುಗಾಳಿ ಎಬ್ಬಿಸಿರುವ ಕ್ರಾಂತಿ ಮಾತು. ರಾಜಣ್ಣ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳ್ತಿದ್ದಂತೆ ರಾಜ್ಯ ರಾಜಕೀಯದಲ್ಲಿ ನಾನಾ ಚರ್ಚೆಗಳು ನಡೀತಿವೆ. ಕಾಂಗ್ರೆಸ್ ಪಾಳಯದಲ್ಲಂತೂ ಬಿರುಗಾಳಿ ಎಬ್ಬಿಸಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಸಿಎಂ ಬದಲಾವಣೆ, ಸಂಪುಟ ಸರ್ಜರಿ, ಹೀಗೆ ಹತ್ತು ಹಲವು ದಿಕ್ಕುಗಳಲ್ಲಿ ಚರ್ಚೆ ನಡೀತಿದೆ.
ಈ ವಿಶ್ಲೇಷಣೆ ಹೇಗೆ ಮಾಡ್ತಾರೆ? ಕ್ರಾಂತಿ ಅಂದ್ರೆ ಏನು?
ಕ್ರಾಂತಿ ಅಂದಾಕ್ಷಣಕ್ಕೆ ಅದು ಬಹುಮುಖವಾದಂಥ ಅರ್ಥಗಳನ್ನು ಇಟ್ಕೊಂಡಿರ್ತದೆ. ಅತಿ ಹೆಚ್ಚು ರಾಜಕೀಯ ಬದಲಾವಣೆಗಳನ್ನು ರಾಜ್ಯದಲ್ಲಿ ನಾವು ನಿರೀಕ್ಷೆ ಮಾಡಬಹುದಾದಂತಹ ದಿನಗಳು ಸೆಪ್ಟೆಂಬರ್ ನಂತರ ಪ್ರಾರಂಭ ಆಗ್ತವೆ. ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಕೆಲವು ಬದಲಾವಣೆಗಳು ಸಂಪುಟ ರಚನೆಯಿಂದ ಹಿಡಿದು ಬೇರೆ ಬೇರೆ ಬದಲಾವಣೆಗಳನ್ನು ಯಾರ್ಯಾರು ಬಯಸ್ತಾರೆ ಅವರು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಕೆಲವು ಜನ ಸಂಪುಟ ಪುನರ್ರಚನೆ ಆಗ್ತದೆ, ನಮ್ಮ ಮಂತ್ರಿ ಸ್ಥಾನ ಸಿಗ್ತದೆ ಅನ್ನೋರು ಒಂದು ಬದಲಾವಣೆ ಬಯಸೋದು. ಆ ಬದಲಾವಣೆ ತೀವ್ರತರವಾಗಿ ಪದ ಅಂದರೆ ಕ್ರಾಂತಿ ಅಂತಾನೆ. ಈಗ ಭಾಳ ಜನ ಶಾಸಕರುಗಳು ಮುಖ್ಯಮಂತ್ರಿ ಬದಲಾಗ್ತಾರೆ ಅಂತ ಹೇಳೋರು ಇದ್ದಾರೆ, ಬದಲಾಗಲ್ಲ ಅಂತ ಹೇಳೋರು ಇದ್ದಾರೆ. KPCC ಅಧ್ಯಕ್ಷ ಬದಲಾವಣೆ ಆಗೋಗ್ತದೆ ಅನ್ನೋರು ಇದ್ದಾರೆ, ಆಗೋದಿಲ್ಲ ಅನ್ನೋರು ಇದ್ದಾರೆ. ಇನ್ನು ಕೆಲವು ಜನ ಎಲ್ಲ ಪುನರ್ರಚನೆಯಿಂದ ಹಿಡಿದು ನಾಯಕರ ಬದಲಾವಣೆ, ಸರ್ಕಾರದಲ್ಲಿ KPCC ನಾಯಕತ್ವ ಬದಲಾವಣೆ ಎಲ್ಲ ಒಮ್ಮೆಲೆ ಆಗ್ತದೆ ಅನ್ನೋರು ಇದ್ದಾರೆ.
ಪೂರ್ಣ ಸಂಪುಟ ವಿಸ್ತರಣೆಗೆ ಹೈಕಮಾಂಡ್ ಚಿಂತನೆ. ಹಿರಿಯರಿಗೆ ಕೋಕ್, ಹೊಸಬರಿಗೆ ಅವಕಾಶಕ್ಕೆ ಪ್ಲಾನ್. ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆ ಮಧ್ಯೆ ಹೈಕಮಾಂಡ್ ಪೂರ್ಣ ಮಟ್ಟದ ಸಂಪುಟ ವಿಸ್ತರಣೆಗೆ ಪ್ಲಾನ್ ಮಾಡಿರೋ ವಿಚಾರ ಹೊರಬಿದ್ದಿದೆ. ಸಚಿವ ಸಂಪುಟವನ್ನ ಫಿಲ್ಟರ್ ಮಾಡೋದರ ಭಾಗವಾಗಿ ವರಿಷ್ಠರು ಹಾಲಿ ಸಚಿವರ ವಯಸ್ಸಿನ ಲಿಸ್ಟ್ ಮಾಡಿದ್ದಾರೆ ಎನ್ನಲಾಗಿದೆ. 70 ವರ್ಷ ವಯಸ್ಸು ದಾಟಿದವರ ಬದಲಿಗೆ ಹೊಸಬರಿಗೆ ಅವಕಾಶ ಕೊಡೋ ಯೋಚನೆಯಲ್ಲಿದ್ದಾರಂತೆ.
ಸದ್ಯ ಸಚಿವ ಸಂಪುಟದಲ್ಲಿ 10 ಸಚಿವರು 70 ವಯಸ್ಸು ಮೇಲ್ಪಟ್ಟವರಿದ್ದಾರೆ. 9 ಸಚಿವರಿಗೆ 60ರಿಂದ 69 ವಯಸ್ಸಾಗಿದೆ. ಇನ್ನು 14 ಸಚಿವರು 50ರಿಂದ 59 ವರ್ಷದ ಒಳಗಿನವರಿದ್ರೆ 49 ವಯಸ್ಸಿನೊಳಗಿರುವ ಸಚಿವರ ಸಂಖ್ಯೆ ಒಂದಷ್ಟೇ ಇದೆ. ಈ ಎಲ್ಲಾ ಅಂಕಿ ಸಂಖ್ಯೆ ಇಟ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಸಂಪುಟ ಸರ್ಜರಿಗೆ ಕೈ ಹಾಕಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಕೆಲ ಶಾಸಕರಿಗೆ ಸಿಎಂ ಬದಲಾವಣೆ ನಿರೀಕ್ಷೆ ಎಂದ ರಾಜಣ್ಣ. ಸಂಪುಟ ಸರ್ಜರಿ ವಿಚಾರ ಹೊರಬಿದ್ದಿರೋ ಹೊತ್ತಲ್ಲೇ ಸಚಿವ ರಾಜಣ್ಣ ಸಿಎಂ ಬದಲಾವಣೆ ವಿಚಾರವನ್ನು ಮುಂದಕ್ಕೆ ತಂದಿದ್ದಾರೆ. ಕಾಂಗ್ರೆಸ್ನಲ್ಲೇ ಕೆಲ ಶಾಸಕರು ಸಿಎಂ ಬದಲಾವಣೆ ನಿರೀಕ್ಷೆ ಮಾಡ್ತಿದ್ದಾರೆ ಅಂತ ಬಾಂಬ್ ಹಾಕಿದ್ದಾರೆ.
ಈ ಬದಲಾವಣೆ ಪರ್ವದಲ್ಲಿ, ಬದಲಾವಣೆ ಕ್ರಾಂತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬದಲಾವಣೆ ನಿರೀಕ್ಷೆ ಮಾಡ್ಬೋದಾ?
ನೋಡಿ, ನಿರೀಕ್ಷೆ ಈಗಾಗಲೇ ಕೆಲವು ಶಾಸಕರು ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯಲ್ಲಿ ಅವ್ರು ನಿರೀಕ್ಷೆ ಮಾಡ್ತಾರೆ, ಸಿದ್ದರಾಮಯ್ಯನವರು ಬದಲಾವಣೆಗಳನ್ನು ನಿರೀಕ್ಷೆ ಮಾಡ್ತಾರೆ.
ನೀವೇ ನಿರೀಕ್ಷೆ ಮಾಡ್ತೀರಿ ಸರ್?
ನಾನು ಹೈಕಮಾಂಡ್ ಅವ್ರು ಏನು ಹೇಳ್ತಾರೋ ಅದನ್ನ ನಮ್ಮದು.
ನಿಮಗೆ ಒಂದು ನಿಖರವಾದಂಥ ಮಾಹಿತಿ ಇದೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ ಇದೆ, ಆ ಮಾತುಗಳು ಕೇಳ್ಬರ್ತಾ ಇದೆ. ನಿಮಗೆ ಮಾಹಿತಿ ಇದೆಯಾ?
ನನಗೆ ಯಾರಿಂದನೂ ಕೂಡ ನಾನು ಮಾಹಿತಿಯನ್ನು ಸಂಗ್ರಹ ಮಾಡಿಲ್ಲ. ಏನೆಲ್ಲ ಬೆಳವಣಿಗೆಗಳನ್ನು ನಾನು ಕಣ್ಣಾರೆ ನೋಡ್ತಾ ಇದ್ದೇನೆ. ಆ ಬೆಳವಣಿಗೆ ಹಿನ್ನೆಲೆಯಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ರೀತಿಯ ಪ್ರಕ್ರಿಯೆಗಳು ನಡಬಹುದು ಅಂತಕ್ಕಂಥ ಊಹೆಯ ಆಧಾರದ ಮೇಲೆ ಹೇಳಿರ್ತಕ್ಕಂಥದ್ದು. ಯಾರಿಂದ ನಾನು ಹೇಳಿಸ್ಕೊಂಡು ಇಲ್ಲ, ನನಗೂ ಕೂಡ ಖಚಿತವಾಗಿ ಯಾರಿಂದನೂ ಕೂಡ ಈಗ ಆಗುತ್ತೆ ಅಂತಕ್ಕಂಥ ಮಾಹಿತಿನೂ ಇಲ್ಲ.
ಇನ್ನು ಈ ಬಗ್ಗೆ ಮಾತನಾಡಿರೋ ಸಿಎಂ ಸಿದ್ದರಾಮಯ್ಯ, ರಾಜಣ್ಣ ಹಿಂಗೆ ಆಗುತ್ತೆ ಅಂತ ಭವಿಷ್ಯ ನೋಡಿದ್ದಾರಾ ಅಂತ ಪ್ರಶ್ನಿಸಿದ್ದಾರೆ. ಡಿಸಿಎಂ DK Shivakumar Rajanna ಜೊತೆ ಮಾತನಾಡ್ತೀನಿ ಅಂದಿದ್ದಾರೆ.
ರಾಜಣ್ಣ ಏನ್ ಹೇಳಿದಾನೆ, ಬೆಳವಣಿಗೆ ಆಗ್ಬಹುದು ಅಂತ. No, there are developments ಅಂತ ಹೇಳಿದ್ದಾರೆ. It doesn't mean ಹಿಂಗೆ ಆಗುತ್ತೆ ಅಂತ ಹೇಳಿಲ್ಲಲ್ಲ.
ನನಗೆ ಗೊತ್ತಿಲ್ಲ, ಅವ್ರ ಹತ್ರ ಮಾತಾಡ್ಬಿಟ್ಟು ತಮ್ಗೆ ತಿಳಿಸ್ತೀನಿ.
ಪವರ್ ಸೆಂಟರ್ಗಳು ಜಾಸ್ತಿ ಆಗಿವೆ ಅಂತ ಹೇಳ್ತಾ ಇದ್ದಾರೆ.
ನನಗೆ ಅವ್ರನ್ನೇ ಕೇಳಿದೆ.
ಇನ್ನು ರಾಜಣ್ಣ ಆಡಿರೋ ಸಿಎಂ ಬದಲಾವಣೆ ಮಾತನ್ನ ಕಾಂಗ್ರೆಸ್ ನಾಯಕರು ಸಾರಾಸಗಟಾಗಿ ಅಲ್ಲಗಳೆದಿದ್ದಾರೆ. ಬಾಕಿ ಉಳಿದ 2 ವರ್ಷ 11 ತಿಂಗಳು ಸಿದ್ದರಾಮಯ್ಯನೇ ಸಿಎಂ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ.
ಏನೂ ಆಗಲ್ಲ ರೀ, ಇನ್ನು 2 ವರ್ಷ 9 ತಿಂಗಳ ಸರ್ಕಾರ ಇರುತ್ತೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ 2 ವರ್ಷ 9 ತಿಂಗಳ. ಇದು ಹಂಗೆ ಹೋಗ್ತಾ ಇರ್ತದೆ, ಅವ್ರವರು ಮಾತಾಡ್ಕೊಂತ ಹೋಗ್ತಾರೆ. I don't think any changes of chief minister.
ಒಂದನೇದ್ದು, ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, KPC ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಹೋಗ್ತದೆ.
ಹೀಗೆ ಸಿಎಂ ಬದಲಾವಣೆ ಬಗ್ಗೆ ರಾಜಣ್ಣ ಬಾಂಬ್ ಹಾಕಿರೋ ಹೊತ್ತಲ್ಲೇ ಕೆಂಪೇಗೌಡ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಡಿಕೆ ನಾಡಪ್ರಭು ಆಗಲಿ ಅಂತ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಶ್ರೀ ಹೇಳಿದ್ದು ಕುತೂಹಲಕ್ಕೆ ಕಾರಣವಾಯಿತು. ಏನೇ ಆಗಲಿ, ರಾಜಣ್ಣ ಹೇಳಿರೋ ಕ್ರಾಂತಿ ಸೆಪ್ಟೆಂಬರ್ನಲ್ಲೇ ಆಗುತ್ತಾ ಅನ್ನೋದೇ ಸದ್ಯಕ್ಕಿರೋ ಪ್ರಶ್ನೆ. ಪ್ರಮೋದ್ ಜೊತೆ ಪ್ರಸನ್ನ ಗಾಂವ್ಕರ್, TV9, Bengaluru.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.